ಹಾಯ್ ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನಿವತ್ತು ಬ್ರೆಡ್ ಸ್ಯಾಂಡ್ವಿಚ್ ಮಾಡ್ತಾಯಿದ್ದೀನಿ. ಮನೆಯಲ್ಲೇ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾಯಿದ್ದೀನಿ. ಏನೇನು ಸಾಮಗ್ರಿ ಬೇಕು ನೋಡ್ಕೊಂಬರೋಣ ಬನ್ನಿ. ಉದ್ದಾಗಿ ಹೆಚ್ಚಿರೋ ಈರುಳ್ಳಿನ ಒಂದು ತೊಗೊಂಡಿದ್ದೀನಿ. ಹಾಗೆ ಉದ್ದುದ್ದಾಗಿ ಹೆಚ್ಚಿರೋ ಕ್ಯಾಬೇಜು, ಸಣ್ಣದಾಗಿ ಹೆಚ್ಚಿರೋ ಟೊಮೆಟೊ ಮತ್ತು ಎಣ್ಣೆ, ಹಾಗೆ ಕೆಂಪು ಚಿಲ್ಲಿ ಪೌಡರ್. ನೆಕ್ಸ್ಟ್ ಬಂದುಬಿಟ್ಟು ಇಂಗು, ನಾನು ಒಂದೇ ತಟ್ಟೆಯಲ್ಲಿ ಹಾಕ್ಕೊಂಡಿದ್ದೀನಿ. ಕಡಲೆ ಬೀಜದ ಪುಡಿ ಅಂದರೆ ಶೇಂಗಾ ಬೀಜದ ಪುಡಿ, ಗರಂ ಮಸಾಲ, ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ. ನಾನು ಒಂದೇ ತಟ್ಟೆಯಲ್ಲಿ ಎಲ್ಲ ಹಾಕಿ ತೋರಿಸ್ತಾ ಇದ್ದೀನಿ, ಬೌಲಲ್ಲಿ ಹಾಕಿಲ್ಲ. ಸೊ ನೆಕ್ಸ್ಟು ನಾನು 6ರಿಂದ 7 ಬ್ರೆಡ್ಡನ್ನು ತೊಗೊಂಡಿದ್ದೀನಿ. ಒಂದು ಪ್ಯಾಕೆಟಲ್ಲಿ ಎಷ್ಟಿರುತ್ತೋ ನೀವು ಮನೇಲಿ ಕ್ವಾಂಟಿಟಿ ನೋಡ್ಕೊಂಡು ತೊಗೊಳ್ಳಿ. ಹಾಗೆ ಒಂದು ಕಡಾಯಿಯಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ. 2 or 3 table spoon ಹಾಕಿ, ನಾನಿಲ್ಲಿ 2 to 3 table spoon ಎಣ್ಣೆ ತೊಗೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಉದ್ದಾಗಿ ಹೆಚ್ಚಿರೋ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ನೀವು ಉದ್ದಾಗಿ ಬೇಡ, ಚಿಕ್ಕ ಚಿಕ್ಕ ಪೀಸ್ಗಳು ಬೇಕಿದ್ದರೆ ಚಿಕ್ಕ ಚಿಕ್ಕ ಪೀಸ್ಗಳನ್ನ ಹಾಕೋಬೋದು. ನಾನಿಲ್ಲಿ ಉದ್ದುದ್ದಾಗಿ ಚೆನ್ನಾಗಿ ಕಾಣಲಿ ಅಂತ, ಸ್ಪೈಸಿ ಥರ ಬರಲಿ ಅಂತ, ಟೇಸ್ಟಿಯಾಗಿರಲಿ ಅಂತ ಉದ್ದುದ್ದಾಗಿ ಹೆಚ್ಕೊಂಡಿದ್ದೀನಿ. ಸೊ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿ. ಎಣ್ಣೆಯಲ್ಲಿ ಚೆನ್ನಾಗಿ ಅದು ಕೆಂಪಾಗೋವರೆಗೂ ಫ್ರೈ ಮಾಡ್ಕೋಬೇಕು. ಹಾಗೆ ನಾನು ಎಣ್ಣೆಯಲ್ಲಿ ಮಸಾಲೆ ಎಲ್ಲನೂ ಹಾಕ್ಕೋತಾ ಇದ್ದೀನಿ. ಗರಂ ಮಸಾಲ, ಅಚ್ಕಾರದ ಪುಡಿ, ಅರಿಶಿಣದ ಪುಡಿ ಎಲ್ಲ ಒಮ್ಮೆ ಹಾಕ್ಕೋತಾ ಇದ್ದೀನಿ. ನೀವು ಈರುಳ್ಳಿ ಫ್ರೈ ಮಾಡ್ಕೋತಿರ್ತೀರಲ್ಲ, ಅದರಲ್ಲೇ ಹಾಕ್ಕೋಬೇಕು. ನಾನು ಕ್ಯಾಬೇಜದು ಹಾಕ್ಕೋತಿಲ್ಲ ಸ್ಟಾರ್ಟಿಂಗು. ಸೊ ಅರಿಶಿಣದ ಪುಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಆಯಿಲಲ್ಲಿ ಹಾಕಿದರೆ ಅದು ಸ್ವಲ್ಪ ಫ್ಲೇವರ್ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ಇಂಗು. ಎಣ್ಣೆಯಲ್ಲಿ ಇಂಗು ಘಮ ಘಮ ಅಂತ ಸ್ಮೆಲ್ ಬರುತ್ತೆ, ಅದಕ್ಕೆ ಎಣ್ಣೆಯಲ್ಲಿ ಹಾಕ್ಕೋಬೇಕು. ನೋಡಿ, ಈರುಳ್ಳಿ ಎಲ್ಲ ಕೆಂಪಾದ ನಂತರ ಅಚ್ಕಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಅಂದರೆ ನಮ್ಮ ಕಡೆ ಎಲ್ಲ ಬಂಗಿ ಪುಡಿ ಅಂತಾರೆ ಇದನ್ನೆಲ್ಲ, ಚಿಲ್ಲಿ ಪೌಡರ್. ಓಕೆ, ನೆಕ್ಸ್ಟ್ ಬಂದುಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ಕ್ಯಾಬೇಜ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ ನಂತರ ಚೆನ್ನಾಗಿ ಬಾಡಿಸ್ಕೊಂಡು ಕ್ಯಾಬೇಜ್ ಹಾಕೋತಾ ಇದ್ದೀನಿ. ಎಲ್ಲ ಆದಮೇಲೆ ಕ್ಯಾಬೇಜ್ ಹಾಕ್ಕೊಳ್ಳಿ ನೀವು. ಸಣ್ಣ ಸಣ್ಣದಾಗಿ ಉದ್ದುದ್ದಾಗಿ ಹೆಚ್ಕೊಳ್ಳಿ ಕ್ಯಾಬೇಜು, ಅಂದರೆ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಿಬಿಡುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಚಿಕ್ಕ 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 ಪೀಸ್ ಮಾಡ್ಕೊಂಡಿರೋ ಟೊಮೆಟೊನ ಹಾಕ್ಕೊಂಡಿದ್ದೀನಿ. ನೀವು ಅದು ಬೇಕಿದ್ದರೆ ಉದ್ದಾಗಿ ಹೆಚ್ಕೋಬೋದು, ನಾನಿಲ್ಲ, ಚಿಕ್ಕ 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 ಪೀಸ್ಗಳು ಬೇಕಂತ ಚಿಕ್ಕ ಚಿಕ್ಕಾಗಿ ಹೆಚ್ಕೊಂಡಿರೋದು. ಓಕೆ, ನೆಕ್ಸ್ಟ್ ಬಂದುಬಿಟ್ಟು ಕೆಂಪು ಖಾರದ ಪುಡಿ ಅಂದರೆ ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಅಂದರೆ ನಮ್ಮ ಕಡೆ ಎಲ್ಲ ಬ್ಯಾಡಗಿ ಮೆಣಸಿನ್ಕಾಯ್ದು ಅಂತಾರೆ ಅದು. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ಶೇಂಗಾ ಬೀಜದ ಪುಡಿ ಹಾಕ್ಕೊಂಡಿದ್ದೀನಿ. ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ನಾನು ಕೊತ್ತಂಬರಿನ ಹಾಕ್ಕೋತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಕೊತ್ತಂಬರಿನ ಆ್ಯಡ್ ಮಾಡ್ಕೊಳ್ಳಿ, ಅದು ಸ್ವಲ್ಪ ಬೇಯಬೇಕು ಚೆನ್ನಾಗಿ. ಹಾಗೆ ಕೊತ್ತಂಬರಿ ಹಾಕ್ಕೊಂಡ್ಬಿಟ್ಟು ಎಲ್ಲನೂ ಬಾಡಿಸ್ಕೋಬೇಕು. ಬಾಡಿಸ್ಕೊಂಡ ನಂತರ ಇದನ್ನು ತಣ್ಣಗಾಗಕ್ಕೆ ಬಿಡ್ತಾಯಿದ್ದೀನಿ ಒಂದು 5 ನಿಮಿಷ. ಆ ಬ್ರೆಡ್ ಇದೆಯಲ್ಲ, ಬ್ರೆಡ್ನ ತವೆ ಮೇಲೆ ಇಟ್ಕೊಂಡು ಬೇಯಿಸ್ಕೊಂಡು ಬರೋಣ. ಇದನ್ನು ತಣ್ಣಗಾಗಕ್ಕೆ ಇಟ್ಬಿಟ್ಟಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ತವ ಇಡ್ತಾಯಿದ್ದೀನಿ. ತವ ಕಾದ ನಂತರ ನಾವು ಎಣ್ಣೆ ಹಾಕ್ಕೋಬೇಕು.
ಎಣ್ಣೆ ಹಾಕ್ಕೋತಾ ಇದ್ದೀನಿ ನೋಡಿ. ನೀವು ಎಣ್ಣೆ ಬದಲು ತುಪ್ಪನೂ ಹಾಕೋಬೋದು, ನಾನೆಲ್ಲ ಎಣ್ಣೆ ಹಾಕ್ಕೊಂಡೇ ಇದ್ದೀನಿ. ಹಾಗೆ 4 ಬ್ರೆಡ್ಡನ್ನು ಇಡ್ತಾಯಿದ್ದೀನಿ. ಸೊ ಮತ್ತೆ ಮೇಲೆ ಎಣ್ಣೆ ಹಾಕ್ಕೋತಾ ಇದ್ದೀನಿ. ನೀವು ಮಕ್ಕಳಿಗೆ ಮಾಡಬೇಕಾದ್ರೆ ತುಪ್ಪ ಹಾಕಿ ಬೇಯಿಸ್ಕೊಡಿ ಅವ್ರಿಗೆ. ಹಾಗೆ ಮೇಲೆ ಕೆಳಗೆ ಎರಡನ್ನೂ ಬೇಯಿಸ್ಕೋಬೇಕು ಚೆನ್ನಾಗಿ. ಎರಡು ಭಾಗ ಚೆನ್ನಾಗಿ ಮೀಡಿಯಮ್ವರೆಗೂ ಬೇಯಬೇಕು. ಅಂದರೆ ಇದು ಪೂರ್ತಿ ಹೈ ಫ್ಲೇಮಲ್ಲಿ ಇಟ್ಕೋಬೇಡಿ, ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹಂಚ್ಕಾದ ನಂತರ ಎರಡು ಬ್ರೆಡ್ಡನ್ನು ಆ ಕಡೆ ಈ ಕಡೆ ಹೊಳ್ಳಾಡಿಸಿ ನೋಡಿ, ಈ ಥರ ಇರಬೇಕು. ನಾನು ಹೇಳ್ತಾ ಇದ್ದೀನಿ ಆ ಥರ ಮಾಡ್ಕೊಳ್ಳಿ. ಅಂದರೆ ಸ್ಟಫಿಂಗ್ ಮಾಡೋದಕ್ಕೆ ನಮಗೆ ಇಷ್ಟು ಸಾಕು. ಇವಾಗ ನೋಡಿ, ಈ ಥರ ಇದೆ ನೋಡಿ. ಓಕೆ, ಈ ಥರ ಮಾಡ್ಕೊಳ್ಳಿ. ಹಾಗೆ ಇದನ್ನು ಎತ್ತಿಟ್ಕೋತಾ ಇದ್ದೀನಿ ಪ್ಲೇಟಲ್ಲಿ. 4 ಬ್ರೆಡನ್ನು ಪ್ಲೇಟಲ್ಲಿ ಎತ್ತಿಟ್ಕೊಂಡ್ಬಿಡ್ತೀನಿ ನೋಡಿ. ಹಾಗೆ ನಾವು ಅದನ್ನು ತಣ್ಣಗಾಗಕ್ಕೆ ಬಿಟ್ಟಿದ್ವಲ್ಲ ಬಾಜಿ, ಅಂದರೆ ಸ್ಯಾಂಡ್ವಿಚ್ಗೆ ಒಳಗಡೆ ಹಾಕೋದಕ್ಕೆ ಇದು ಸ್ಟಫಿಂಗ್ ಮಾಡ್ಕೋಬೇಕು. 2 ಬ್ರೆಡ್ಡಿಗೆ ನಾನು ಹಾಕೋತಾ ಇದ್ದೀನಿ ನೋಡಿ. ಈ ಥರ ಹಾಕೋಬೇಕು ಸ್ಪೂನಲ್ಲಿ. ಫುಲ್ ಎಲ್ಲ ಕಡೆ ಹಾಕ್ಕೊಂಡ್ಬಿಡ್ಬೇಕು ಬ್ರೆಡ್ಗೆ. 2 ಬ್ರೆಡ್ಡಿಗೆ ಹಾಕ್ಕೊಂಡು ಇನ್ನೆರಡು ಉಳಿದಿರೋ ಬ್ರೆಡನ್ನು ಅದರ ಮೇಲೆ ಹಾಕಿಬಿಡ್ಬೇಕು ನೋಡಿ ಈ ಥರ. ನೆಕ್ಸ್ಟ್ ಬಂದುಬಿಟ್ಟು ತವಾ ನಾವು ಕಾದೇ ಇರುತ್ತೆ, ಅದ್ರ ಮೇಲೆ ಹಾಕ್ಕೊಂಡೇ ಇದ್ದೀನಿ ನೋಡಿ ಬ್ರೆಡ್ಡು. ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಕ್ರಿಸ್ಪಿ ಕ್ರಿಸ್ಪಿ ಆಗಿರಲಿ ಅಂತ ಮೇಲೆ ಎಣ್ಣೆ ಹಾಕ್ಕೋತಾ ಇದ್ದೀನಿ. ನಾನು ಕೆಳಗಡೆ ಹಾಕ್ಕೊಂಡಿಲ್ಲ. ಮತ್ತೆ ಬೇಕಿದ್ದರೆ ನೀವು ಕೆಳಗಡೆನೇ ಆ್ಯಡ್ ಮಾಡ್ಕೋಬೋದು, ನಾನು ಮೇಲಷ್ಟೇ ಹಾಕ್ಕೊಂಡು. ಮತ್ತೆ ನೋಡಿ ಈ ಥರ ನೋಡಿ, ಈ ಥರ ಆಗುತ್ತೆ. ಕೆಂಪಗಾಗೋವರೆಗೂ ಈ ಥರ ಬ್ರೆಡ್ಡು ಸ್ಪೈಸಿ ಸ್ಪೈಸಿ ಥರ ಬರಬೇಕು. ಎರಡು ಮಗ್ಗಲನ್ನ ಚೆನ್ನಾಗಿ ಬೇಯಿಸ್ಕೊಂಡು ಒಂದು ತಟ್ಟೆಯಲ್ಲಿ ಎತ್ತಿಟ್ಕೋತಾ ಇದ್ದೀನಿ ನೋಡಿ. ಈ ಥರ ಸ್ಟಫಿಂಗ್ ಮಾಡಿಕೊಂಡು ಬೇಯಿಸ್ಕೋಬೇಕು. ಅದೇ ಥರ ಇನ್ನೊಂದು ಬ್ರೆಡ್ಡನ್ನು ಸ್ವಲ್ಪ ಕ್ರಿಸ್ಪಿ ಆಗಕ್ಕೆ ಬಿಟ್ಟು ಇವಾಗ ತೆಗಿತಾ ಇದ್ದೀನಿ ನೋಡಿ. ನೆಕ್ಸ್ಟ್ ಬಂದುಬಿಟ್ಟು ಅದನ್ನು ನಾನು ತ್ರಿಕೋನಾಕಾರ ಥರ ಕಟ್ ಮಾಡ್ಕೋತಾ ಇದ್ದೀನಿ ನೋಡಿ. ಈ ಥರ ನಿಮಗೆ ತೋರಿಸೋದಕ್ಕೆ ಇನ್ನೂ ಸ್ವಲ್ಪ ಕಟ್ ಮಾಡಬೇಕು. ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡಿಕೊಂಡು ಸಾಸ್ ಜೊತೆ ತಿನ್ಬೋದು. ನಾನಿಲ್ಲಿ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇನ್ನೊಂದು ಬ್ರೆಡನ್ನು ಕಟ್ ಮಾಡ್ತಾಯಿದ್ದೀನಿ ಈ ಥರ ನೋಡಿ. ಈ ಥರ ಸ್ಪಾಂಜಿ ಸ್ಪಾಂಜಿ ಥರ ಬರುತ್ತೆ ಬ್ರೆಡ್ಡು. ನೀವು ಇದೇ ರೀತಿ ಸಂಜೆ ಟೈಮಲ್ಲಿ ಮಕ್ಕಳಿಗೆ ಮನೆಯಲ್ಲಿ ಮಾಡಿಕೊಡಿ, ತುಂಬ ಇಷ್ಟಪಡ್ತಾರೆ. ಸ್ಯಾಂಡ್ವಿಚ್ಚು ಎಲ್ರಿಗೂ ಇಷ್ಟ. ಸೊ ಇದೇ ಥರ ಮಾಡ್ಕೊಳ್ಳಿ ಮನೆಯಲ್ಲಿ, ಟೇಸ್ಟಿಯಾಗಿ ಬರುತ್ತೆ. ಹೀಗೆ ಟ್ರೈ ಮಾಡಿ ನೋಡಿ, ಕಮೆಂಟ್ ಮಾಡಿ. ಹಾಗೆ ಇದರಲ್ಲಿಂದ ಒಂದು ಟಿಪ್ಸ್ ಹೇಳ್ತೀನಿ. ಈ ಥರ ಸ್ಪೈಸಿ ಇರೋದು ಆಯಿಲಲ್ಲಿರೋ ಫುಡ್ಡನ್ನು ಮಕ್ಕಳು ತಿಂದರೆ, ತಿಂದಾದಮೇಲೆ ಅವ್ರಿಗೆ ಸ್ವಲ್ಪ ಬಿಸಿನೀರನ್ನು ಕೊಡಿ. ಮಕ್ಕಳಿಗಷ್ಟೇ ಅಲ್ಲ, ಎಲ್ಲರೂ ಇದನ್ನು ತಿಂದವರು, ಆಯಿಲಿ ಫುಡ್ ತಿಂದವರು ಬಿಸಿನೀರು ಕುಡಿಬೋದು.